ಪಂಚೇಂದ್ರಿಯಗಳಲ್ಲಿ ಯಾವ ಇಂದ್ರಿಯ ಅಪಾಯ?
ಪಂಚೇಂದ್ರಿಯಗಳಲ್ಲಿ ತುಂಬ ಅಪಾಯಕಾರಿ ಅಂತಂದರೆ ನಮ್ಮ ಕಣ್ಣು. ಪಂಚೇಂದ್ರಿಯಗಳು 5: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಅಷ್ಟೇ ಅಲ್ಲ, ನಮ್ಮ ದೇಹವನ್ನು ಆಳ್ತಾ ಇರುವಂಥದ್ದು ಅರಿಷಡ್ವರ್ಗಗಳಿದಾವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು. ಅಂತಃಕರಣಗಳಿದಾವಲ್ಲ, ಮನ, ಬುದ್ಧಿ, ಚಿತ್ತ, ಅಹಂಕಾರಗಳು. ಇವೆಲ್ಲವೂ ಸೇರಿಕೊಂಡು ಈ ಶರೀರವನ್ನು ಆಳ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಆತ್ಮನ ಅಂಗಗಳು. ಆತ್ಮ ಇವೆಲ್ಲವನ್ನು ಉಪಯೋಗಿಸಿಕೊಂಡು ಈ ಶರೀರದಲ್ಲಿ ಕೆಲಸ ಮಾಡ್ತಾಯಿತೆ. ನೋಡಿ, ಈ ಭೂಮಿ ಕಾರ್ಯಚಟುವಟಿಕೆ ಯಾವಾಗ ಪ್ರಾರಂಭ ಮಾಡುತ್ತೆ ಅಂತಂದರೆ, ಬೆಳಿಗ್ಗೆ ಸೂರ್ಯ ಉದಯವಾದಾಗ ಇಡೀ ಜಗತ್ತು, ಮಲ್ಕೊಂಡಿರ್ತಕ್ಕಂಥ ಜಗತ್ತು ಎದ್ದು ತನ್ನ ಕಾರ್ಯಚಟುವಟಿಕೆಗಳನ್ನು ಮಾಡ್ತದೆ. ಕಾರ್ಯಚಟುವಟಿಕೆ ಮಾಡೋದಕ್ಕೆ ಮುಂಚೆ ಮನುಷ್ಯ ಎದ್ದು ಏನು ಮಾಡ್ತಾನೆ? ಕಣ್ಣು ಬಿಡ್ತಾನೆ. ಮೊದಲನೇ ಇಂದ್ರಿಯ ಆಗಿರ್ತಕ್ಕಂಥ ಕಣ್ಣನ್ನು ತೆರಿತಾನೆ. ಅದಕ್ಕೆ ಶರಣರು ಹೇಳ್ತಾರೆ, ಈ ಜಗತ್ತಿನ ಚೇಷ್ಟೆಗೆ, ಈ ಭೂಮಿಯ ಚೇಷ್ಟೆಗೆ ರವಿ ಬೀಜವಾದಂತೆ ಅಂತ ಒಂದು ಮಾತಂತಾರೆ. ಈ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಂತಾರೆ. ಮನಸ್ಸು ಬೀಜ ಅಂತೆ. ಕರಣಗಳ ಚೇಷ್ಟೆಗೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಈ ಅಂತಃಕರಣಗಳು ಇವೆಲ್ಲ ಇದಾವಲ್ಲ, ಇಂದ್ರಿಯಗಳು ಇವೆಲ್ಲ, ಇವುಗಳೆಲ್ಲ ತಮ್ಮ ಚೇಷ್ಟೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ನಮ್ಮಲ್ಲಿರ್ತಕ್ಕಂಥ ಆ ಮನಸ್ಸೇ ಕಾರಣ ಅಂತೆ. ಆದರೆ ಅದರಲ್ಲಿ ಮೊದಲನೇದು ಅಂತಂದರೆ ಕಣ್ಣು. ಮೊದಲು ನಾವು ಎದ್ದ ತಕ್ಷಣ ಕಣ್ಣು ಬಿಡ್ತೀವಿ, ಅಲ್ಲಿಂದ ನಮ್ಮ ಇಂದ್ರಿಯಗಳ ಕಾರ್ಯ ಪ್ರಾರಂಭ ಆಗುತ್ತೆ. ಕಣ್ಣು ಎಂತಹ ಅಪಾಯಕಾರಿ ಅಂತಂದರೆ, ಮೊದಲು ಕಣ್ಣು ನೋಡಿ ನಂತರ ಅದು ಮನಸ್ಸಿಗೆ ಹೇಳುತ್ತೆ. ಕಣ್ಣು ನೋಡಿ ಅದು ಬೇಕಾ ಬೇಡವಾ, ಅದು ಪಡಿಬೇಕಾ ಪಡಿಬೇಡವಾ, ಅದು ಬೇಕೇ ಬೇಕು ಅನ್ನುವಂಥದ್ದನ್ನು ಕಣ್ಣು ನೋಡಿ ಮನಸ್ಸಿಗೆ ಹೇಳುತ್ತೆ. ಮನಸ್ಸು ಏನು ಮಾಡ್ತದೆ, ಅದು ನಮಗೆ ಅಪಾಯಕಾರಿಯಾಗಿದ್ರೂ ಸಹ ಅಥವಾ ಅದರಲ್ಲಿ ಸಿಗುವಂತಹ ಇಂದ್ರಿಯ ಸುಖ, ಆ ಇಂದ್ರಿಯ ಸುಖಕ್ಕೋಸ್ಕರ ಮನಸ್ಸು ಅದು ಬೇಕು ಅನ್ನುವಂಥ ತೀರ್ಮಾನ ಮಾಡಿಬಿಡ್ತದೆ. ಮನಸ್ಸು ಬೇಕು ಅಂತ ತೀರ್ಮಾನ ಮಾಡಿದಾಗ ಬುದ್ಧಿ ಏನು ಮಾಡ್ತದೆ, ಅದು ಬೇಡ ಅಂತ ಹೇಳ್ತದೆ. ಅದು ಬೇಡ, ಇವ ಸದ್ಯಕ್ಕೆ ನಿನಗೆ ಅದು ಸುಖ ಅಂತ ಅನ್ನಿಸ್ಬಹುದು, ಆದರೆ ಅದರಿಂದ ನಿನಗೆ ಅಪಾಯ ಐತೆ, ಬೇಡ ಅಂತ ಹೇಳ್ಬಿಟ್ಟು ಬುದ್ಧಿ ಹೇಳ್ತದೆ. ಬುದ್ಧಿ ಹೇಳಿದ್ರೂ ಕೂಡ ಈ ಕಣ್ಣಿನ ಮಾತನ್ನು ಕೇಳಿಕೊಂಡು ಮನಸ್ಸು ಅದನ್ನು ಪಡೀಲಿಕ್ಕೆ ಪ್ರಯತ್ನ ಪಡುತ್ತೆ. ಆ ಒಂದು ವಸ್ತುವನ್ನು ಅಥವಾ ಆ ವಿಷಯಾದಿ ಸುಖವನ್ನು ಪಡೀಲಿಕ್ಕೆ ಆ ಮನಸ್ಸು ಪ್ರಾರಂಭ ಮಾಡ್ತದೆ. ಪ್ರಾರಂಭ ಮಾಡಿದಾಗ ಶುರುವಾಗುತ್ತೆ ನೋಡ್ರಿ, ಈ ಇಂದ್ರಿಯಗಳ ಸುಖ ಭೋಗ, ಅದರಿಂದ ಸಿಗುವಂತಹ ಪಾಪಕರ್ಮಗಳು, ಅದರ ಫಲಗಳು, ಅಲ್ಲಿಂದ ನಮ್ಮ ಲೆಕ್ಕಾಚಾರ ಪ್ರಾರಂಭ ಆಗುತ್ತೆ. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳಬೇಕಂತಂದರೆ, ವಾಲ್ಮೀಕಿ ರಾಮಾಯಣದಲ್ಲಿ ಚಿನ್ನದ ಜಿಂಕೆ ಯಾವ ರೀತಿ ಸೀತೆಯನ್ನು ಆಕರ್ಷಣೆ ಮಾಡ್ತದೆ ಅನ್ನುವಂಥದ್ದು ಒಂದು ಕತೆ ತಮಗೆಲ್ಲ ಗೊತ್ತಿದೆ. ಮಾರೀಚ ಅವನು ಮಾಯಾ ವೇಷದಲ್ಲಿ ಏನು ಮಾಡ್ತಾನೆ, ಮಾರೀಚ ಒಂದು ಹೊಳೆಯುವಂತಹ ಚಿನ್ನ ಲೇಪಿತವಾಗಿರ್ತಕ್ಕಂಥ ಒಂದು ಜಿಂಕೆಯ ರೂಪವನ್ನು ತಾಳಿ ಸೀತೆಯ ಮುಂಭಾಗ ಸುಳಿತಾನೆ. ಸೀತೆಯ ಮುಂಭಾಗ ಸುಳಿದಾಗ ಸೀತೆ ಆ ಜಿಂಕೆಯನ್ನು ನೋಡಿ ಅತ್ಯಂತ ಆಕರ್ಷಣೀಯಳಾಗ್ತಾಳೆ. ಆಕರ್ಷಣೆ ಬಂದ್ಬಿಡ್ತದೆ. ಎಷ್ಟು ಚೆನ್ನಾಗಿದೆ ಆ ಜಿಂಕೆ, ಎಷ್ಟು ಮುದ್ದಾಗಿದೆ ಆ ಜಿಂಕೆ, ಎಷ್ಟು ಚೆನ್ನಾಗಿ ಹೊಳಿತದೆ, ಅದು ಚಿನ್ನದ ಜಿಂಕೆ ಥರ ಇದ್ದೇ, ಅದು ನನಗೆ ಸ್ವಲ್ಪ ಹೊತ್ತು ನನ್ನ ಕೈನಲ್ಲಿ ಇದ್ದಿದ್ದರೆ ಅದನ್ನು ಒಂದು ಸ್ವಲ್ಪ ನಾವು ಆಕರ್ಷಣೆಯಾಗಿ ಮುದ್ದಾಡ್ಬೋದಾಗಿತ್ತಲ್ಲ, ಅದನ್ನು ನೋಡ್ಬೋದಾಗಿತ್ತಲ್ಲ, ಅದನ್ನು ಸ್ಪರ್ಶ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ ಅವಳಿಗೆ ಆಸೆ ಬಂದ್ಬಿಡುತ್ತೆ. ಅಲ್ಲಿ ಏನಾಯಿತು, ಕಣ್ಣು ಆ ಜಿಂಕೆಯನ್ನು ನೋಡಿ ಆ ಜಿಂಕೆಯ ಸೌಂದರ್ಯವನ್ನು ಕಣ್ಣು ಸವಿದು ಏನು ಮಾಡ್ತು, ಮನಸ್ಸಿಗೆ ಹೇಳ್ತು. ಮನಸ್ಸೇನು ಮಾಡ್ತು, ಹೌದಾ, ಹಾಗಾದರೆ ಅದನ್ನು ಸ್ವಲ್ಪ ಯಾಕೆ ಪಡಿಬಾರ್ದು ನಾವು ಅಂತ ಅನ್ನಿಸ್ತು. ಅನಿಸಿದ ತಕ್ಷಣ ಸೀತೆ ಏನು ಮಾಡ್ತಾಳೆ, ರಾಮನ್ನ ಕರೆದು ಕೇಳ್ತಾಳೆ, ನೋಡ್ರಿ ಅಲ್ಲಿ ಹೋಗ್ತಾ ಇದೆಯಲ್ಲ ಆ ಜಿಂಕೆ ಎಷ್ಟು ಚೆನ್ನಾಗಿದೆ, ಎಷ್ಟು ಆಕರ್ಷಣೀಯವಾಗಿದೆ, ಚಿನ್ನದ ಜಿಂಕೆ ಅದು, ಅದರ ಮೇಲೆ ಇರ್ತಕ್ಕಂಥ ಚಿಕ್ಕೆಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ, ನೀವು ಅದನ್ನು ನನಗೆ ಹಿಡ್ಕೊಂಡು ಬಂದು ಕೊಡಬೇಕು. ಸಾಮಾನ್ಯವಾಗಿ ಹೆಂಡತಿದಿರು ಕೇಳೋದನ್ನು ಗಂಡ ಇಲ್ಲ ಅಂತಂತಂದರೆ ಹೆಂಡತಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ನಾನು ಹೇಳಿದ್ದೊಂದು ತಂದು ಕೊಡೋಕ್ಕಾಗಲ್ವಲ್ಲ ಇವ್ರ ಕೈನಲ್ಲಿ. ಎಷ್ಟೋ ಕುಟುಂಬಗಳಲ್ಲಿ ಹೆಂಡತಿಯರ ಅಂದರೆ ಹೆಂಗಸರ ಬೇಡಿಕೆಗಳನ್ನು ಈಡೇರಿಸ್ಲಿಕ್ಕೆ ಹೋಗಿ ಎಷ್ಟೋ ಜನ ಗಂಡಂದಿರು ತೊಂದರೆಗೆ ತಗಲಾಕ್ಕೊಂತಾರೆ, ಕಷ್ಟಕ್ಕೆ ತಗಲಾಕ್ಕೋತಾರೆ. ಇಲ್ಲೂ ಕೂಡ ಅದೇ ಹಣೆ ಬರ. ಆವಾಗ ರಾಮ ಹೇಳ್ತಾನೆ, ನೋಡಮ್ಮ, ನಾವಿಲ್ಲಿ ಬಂದಿರೋದು ವನವಾಸಕ್ಕೆ, ನಮಗೆ ಯಾಕೆ ಬೇಕಾದಲ್ಲ, ಅದು ಅಲ್ಲದೆ ನಾವು ಬಂದಿರತಕ್ಕಂಥದ್ದು ರಾವಣನ ಇರುವಂತಹ ಜಾಗ ಇದೆಲ್ಲ, ಇಲ್ಲೆಲ್ಲ ಮಾಯೆ ನಡೀತಾ ಇರ್ತದೆ. ಇದು ಮಾಯಾ ಜಿಂಕೆ ಇದ್ದರೂ ಇರಬಹುದು. ಯಾಕೆ ಅಂತಂದರೆ ಈ ಥರ ಜಿಂಕೆ ನಾನು ಎಲ್ಲೂ ನೋಡೇ ಇಲ್ಲ, ಈ ಥರ ಜಿಂಕೆ ಇರ್ಲಿಕ್ಕೆ ಸಾಧ್ಯನೂ ಇಲ್ಲ. ಅದೇನು ಚಿನ್ನದ ಜಿಂಕೆ ಥರ ಇದೆಯೇ, ಚಿನ್ನದ ಜಿಂಕೆ ಇರ್ಲಿಕ್ಕೆ ಸಾಧ್ಯನಾ ಅಂತ ಹೇಳ್ತಾನೆ ರಾಮ. ಆದರೆ ಸೀತೆ ಏನು ಹೇಳ್ತಾಳೆ, ಅದನ್ನು ಪಡಿಲೇಬೇಕು ಅನ್ನುವಂಥ ಆಸೆ ಅತಿಯಾಗಿ ಒಂದು ಛಲ ಹುಟ್ಟುತ್ತೆ, ಅದನ್ನೇ ಚಿತ್ತ ಅಂತ ಹೇಳ್ತಾರೆ.
ಆ ಆಕರ್ಷಣೆ ಸ್ವಲ್ಪ ಬಲ ಆದಾಗ ಚಿತ್ತಕ್ಕೆ ಹೋಗ್ಬಿಡುತ್ತೆ ಅದು. ಆ ಚಿತ್ತದಲ್ಲಿ ರೆಕಾರ್ಡ್ ಆಯಿತು ಅಂದರೆ ಅದು ಬೇಕೇ ಬೇಕು ಅಂತ ಹಠ ಹಿಡಿತಾರೆ. ಈ ಮಕ್ಕಳು ಹಠ ಹಿಡಿತಾರಲ್ಲ ಹಾಗೆ, ನನಗೆ ಅದು ಬೇಕೇ ಬೇಕು, ಬೇಡ ಮಗು, ಅದು ನಿನಗೆ ಐಸ್ ಕ್ರೀಮು ನಿನಗೆ ನೆಗಡಿ ಆಗಿದೆ, ಜಾಸ್ತಿ ತಿನ್ನಬಾರ್ದು, ನಿನಗೆ ಇವತ್ತು ಬೇಡ, ಇಲ್ಲ ಇಲ್ಲ ನನಗೆ ಐಸ್ ಕ್ರೀಮ್ ಬೇಕೇ ಬೇಕು. ಹಾಗೆ ಇಲ್ಲಿ ಸೀತೆ ಶ್ರೀರಾಮನಿಗೆ ಇಲ್ಲ ಇಲ್ಲ ನೀವು ಏನು ಹೇಳೋಕ್ಕೆ ಹೋಗಬೇಡಿ, ನನಗೆ ಉದಾಹರಣೆನೇ ಹೇಳಬೇಡ್ರಿ, ನನಗದು ಬೇಕಷ್ಟೇ, ಆ ಒಂದು ಚಿನ್ನದ ಜಿಂಕೆ ನನಗೆ ಬೇಕು. ಆವಾಗ ರಾಮ ಏನು ಮಾಡ್ತಾನೆ, ಓ ಈಕೆನ ಸಂತೈಸೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ಈಕೆ ಹಠ ಮಾಡಿದ್ದಾಳೆ, ಇರಿ ಪ್ರಯತ್ನ ಪಡ್ತೀನಿ, ಅದನ್ನು ಹಿಡ್ಕೊಂಡೇ ಬರ್ತೀನಿ ಅಂಥೇಳಿ ರಾಮ ಏನು ಮಾಡ್ತಾನೆ, ಆ ಜಿಂಕೆಯನ್ನು ಬೆನ್ನಟ್ಟಿ ಹೋಗ್ತಾನೆ. ಅದು ಮಾಯಾ ಜಿಂಕೆ, ಅದು ಮಾರೀಚ ಆ ಜಿಂಕೆಯ ವೇಷ ಹಾಕ್ಕೊಂಡು ಬಂದಿದ್ದಾನೆ. ಯಾಕೆ ಅಂತಂದರೆ ಆ ರಾಮನನ್ನು ಸೀತೆಯಿಂದ ದೂರ ಮಾಡಬೇಕು, ಯಾಕೆಂದರೆ ಸೀತೆನ ಇವರು ಕರ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ರಾವಣನ ಜೊತೆಯಲ್ಲಿ ಮಾರೀಚ ಬಂದಿದ್ದಾನೆ. ರಾಮ ಏನು ಮಾಡ್ತಾನೆ, ಆ ಜಿಂಕೆಯನ್ನು ಬೆನ್ನು ಹಟ್ಟಿ ತುಂಬ ದೂರದವರೆಗೆ ಅದನ್ನು ಅನುಸರಣೆ ಮಾಡಿಕೊಂಡೇ ಹೋಗ್ತಾನೆ. ಅದು ಒಂದು ಸಲ ತುಂಬ ಹತ್ತಿರ ಬಂದಂತೆ ತೋರುತ್ತೆ, ಆವಾಗ ಬಿಲ್ ತೊಗೊಳ್ತಾನೆ ಹೊಡೆಯೋದಕ್ಕೆ, ಮತ್ತೆ ಅದು ದೂರ ಹೋದಂಗೆ ಕಾಣಿಸುತ್ತೆ, ಮತ್ತೆ ಅಲ್ಲಿಗೆ ಹೋಗ್ತಾನೆ, ಅದು ಹತ್ತಿರ ಬಂದಂತೆ ಕಾಣಿಸುತ್ತೆ, ಮತ್ತೆ ಬಿಲ್ ತೊಗೊಳ್ತಾನೆ ಹೊಡಿಲಿಕ್ಕೆ, ಮತ್ತೆ ದೂರಕ್ಕೆ ಹೋದಂಗೆ ಕಾಣಿಸುತ್ತೆ. ಹೀಗೆ ಆ ಮಾಯಾ ಜಿಂಕೆ ರಾಮನನ್ನು ಮರುಳು ಮಾಡಿ ತುಂಬ ದೂರಕ್ಕೆ ಕರ್ಕೊಂಡೋಗ್ಬಿಡುತ್ತೆ. ಅಲ್ಲಿ ಕೊನೆಗೆ ರಾಮ ಏನು ಮಾಡ್ತಾನೆ, ಅದಕ್ಕೆ ಬಾಣ ಹೊಡೆದೇ ಹೊಡೆದು ಬಿಡ್ತಾನೆ. ಬಹಳ ತುಂಬ ದೂರದ ನಂತರ, ದೂರ ತುಂಬ ದೂರ. ಅಲ್ಲಿ ಏನಾಗುತ್ತೆ, ಮಾರೀಚ ಏನು ಮಾಡ್ತಾನೆ, ಅದು ಸಾಯುವಂತಹ ಸಂದರ್ಭ ಬಂದಾಗ ಅವನು ತನ್ನ ನಿಜವೇಷದಲ್ಲಿ ಕಾಣಿಸ್ಕೊಳ್ತಾನೆ. ಅದು ಸುಮ್ಮನೆ ಬಿಡೋದಿಲ್ಲ. ರಾಮ ಅಪಾಯದಲ್ಲಿ ಇರುವಂತಹ ಧ್ವನಿಯಲ್ಲಿ, ರಾಮನ ಧ್ವನಿಯಲ್ಲಿ ಜೋರಾಗಿ ಕಿರ್ಚ್ಕೊಳ್ಳುತ್ತೆ. ಆವಾಗ ಸೀತೆಗೆ ಈ ಶಬ್ದ ಕೇಳಿಸುತ್ತೆ. ರಾಮ ಏನೋ ಕಷ್ಟದಲ್ಲಿದ್ದಾನೆ, ಕೂಗ್ತಾ ಇದ್ದಾನೆ, ಲಕ್ಷ್ಮಣ ಎಲ್ಲಿದ್ದೀಯಾ, ಬಾ ಬೇಗ ಹೋಗು, ನಿಮ್ಮ ಅಣ್ಣ ಎಲ್ಲೋ ದೂರದಲ್ಲಿ ಅಪಾಯದಲ್ಲಿ ಇರುವ ಸೂಚನೆ ಕಾಣಿಸ್ತಾ ಐತೆ, ಅವ್ರದ್ದೇ ಧ್ವನಿ ಇದು, ನೀನು ಹೋಗು ರಾಮನ ಹತ್ರ ನೀನು ಹೋಗು ಬೇಗ, ನಿಮ್ಮ ಅಣ್ಣನ ಹತ್ರ ಹೋಗು. ಆವಾಗ ಲಕ್ಷ್ಮಣ ಹೇಳ್ತಾನೆ, ತಾಯಿ ಇದು ಮಾಯಾ ಜಿಂಕೆನೇ ಇರ್ಬೋದು, ಈ ಥರ ಧ್ವನಿ ನಾನು ಕೂಡ ಎಲ್ಲೂ ಕೂಡ ಕೇಳಿಸ್ಕೊಂಡಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ, ನಾನು ನಿನ್ನನ್ನು ಇಲ್ಲಿಂದ ಬಿಟ್ಟು ನಾನು ಹೋಗೋದಿಲ್ಲ, ಇದು ಅಪಾಯದ ಜಾಗ ಅಂತ ಹೇಳಿದ್ರೂ ಕೂಡ ಸೀತೆ ಕೋಪ ಮಾಡ್ಕೊತಾಳೆ ಲಕ್ಷ್ಮಣನ ಮೇಲೆ. ಲಕ್ಷ್ಮಣನಿಗೆ ಬೇರೆ ರೀತಿಯಲ್ಲಿ ಹೇಳ್ತಾಳೆ, ನಿಮ್ಮ ಅಣ್ಣನಿಗೆ ಅಪಾಯ ಆದರೆ ನೀನು ನನ್ನನ್ನು ವರಿಸಲು ಪ್ರಯತ್ನ ಪಡ್ತಾ ಇದ್ದೀಯಾ ಅಂತ ಕೇಳಿಬಿಡ್ತಾಳೆ. ಈ ಮಾತನ್ನು ಕೇಳಿಸಿಕೊಂಡಂತಹ ಲಕ್ಷ್ಮಣ ಏನು ಮಾಡ್ತಾನೆ, ಅವನು ಕೂಡ ರಾಮನ ಹಿಂಬಾಲಿಸ್ತಾನೆ. ಇಬ್ಬರನ್ನು ಹಿಂಬಾಲಿಸಿದ ಮೇಲೆ ಮುಂದೆ ಏನಾಗುತ್ತೆ ಅಂತ ನಮಗೆ ಗೊತ್ತಿದೆ. ರಾವಣ ಬರ್ತಾನೆ, ರಾವಣ ಮಾರುವೇಷದಲ್ಲಿ ಬಂದು ಸೀತೆಯನ್ನು ಕರ್ಕೊಂಡು ಹೊರಟೋಗ್ತಾನೆ. ಇಲ್ಲಿ ಮುಂದಿನ ಕತೆ ಏನೇ ಇರ್ಬೋದು, ಕಣ್ಣು ಅಂತಕ್ಕಂಥ ಒಂದು ಇಂದ್ರಿಯ ಯಾವ ರೀತಿ ಸೀತೆಯ ಮನಸ್ಸಿನಲ್ಲಿ ಜಾಗ ಮಾಡಿ ಸೀತೆಯ ಮನಸ್ಸನ್ನು ಕೆಡಿಸಿ ತನಗೆ ದುಃಖ ಕೊಡುವಂತಹ ಒಂದು ಪರಿಸ್ಥಿತಿಯನ್ನು ಹೆಂಗೆ ತಂದು ಕೊಡ್ತು. ಕಣ್ಣು ಅನ್ನೋಂಥ ಒಂದೇ ಒಂದು ಇಂದ್ರಿಯ, ಇಲ್ಲಿ ವಿಕಾರ, ಕಣ್ಣಿನ ವಿಕಾರ ಆಯಿತು, ಅದರಿಂದ ದುಃಖ ಬಂತು, ಮನೋವಿಕಾರ ಆಯಿತು, ಬುದ್ಧಿ ವಿಕಾರ ಆಯಿತು, ಚಿತ್ತ ವಿಕಾರ ಆಯಿತು, ಎಲ್ಲದಕ್ಕೂ ವಿಕಾರಕ್ಕೆ ಕಾರಣ ಕಣ್ಣು. ಆದ್ದರಿಂದ ನಮ್ಮ ಕಣ್ಣನ್ನು ನಾವು ದೈವೀಕರಣ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಶರಣರು. ದೈವೀಕರಣ ಮಾಡಬೇಕು ಅಂತಂದರೆ ನಾವು ಬೆಳಿಗ್ಗೆ ಶಿವಯೋಗದಲ್ಲಿ ಕೂತ್ಕೊಂಡಾಗ ಎಲ್ಲ ಇಂದ್ರಿಯಗಳಲ್ಲಿರ್ತಕ್ಕಂಥ ದೋಷವನ್ನು ನಿವಾರಣೆ ಮಾಡಿಕೊಡ್ಬೇಕು. ಎಲ್ಲ ಇಂದ್ರಿಯಗಳಲ್ಲಿ ಇರ್ತಕ್ಕಂಥ ವಿಕಾರ ಮನೋಭಾವಗಳನ್ನು ನಾವು ದೂರ ಮಾಡಿಕೊಳ್ಬೇಕು. ಲಿಂಗವನ್ನು ನೋಡ್ತಾ ನೋಡ್ತಾ ಅಥವಾ ಶಿವನನ್ನು ಧ್ಯಾನ ಮಾಡ್ತಾ ಮಾಡ್ತಾ, ಆ ನಿರಾಕಾರ ಶಿವನ ಧ್ಯಾನ ಮಾಡ್ತಾ ಅವನ ಶಕ್ತಿಯಿಂದ ಅವನ ನೆನಪೇ ಒಂದು ಶಕ್ತಿ. ಆ ನಿರಾಕಾರ ಶಿವನನ್ನು ನೆನೆಸಿಕೊಳ್ಳುವುದೇ ಒಂದು ಶಕ್ತಿ. ಅಂತಹ ಒಂದು ಶಕ್ತಿಯಿಂದ ನಾವು ನಮ್ಮ ಇಂದ್ರಿಯಗಳನ್ನು ನಾವು ಪ್ರತಿದಿನ ಶುದ್ಧೀಕರಣ ಮಾಡಿಕೊಳ್ಬೇಕು. ಆವಾಗ ಇಂದ್ರಿಯಗಳ ದೋಷ ದೂರ ಆಗುತ್ತೆ. ನಾವು ನೆನಪಿನ ಜ್ಞಾನಾಗ್ನಿ ಅಂತ ಹೇಳ್ತೀವಿ ಅದಕ್ಕೆ, ಶಿವನ ನೆನಪಿನ ಜ್ಞಾನಾಗ್ನಿ. ಆ ಶಿವನ ಜ್ಞಾನಾಗ್ನಿಯಿಂದ ನಾವು ಎಲ್ಲ ಇಂದ್ರಿಯಗಳನ್ನು ಪ್ರತಿದಿನ ಶುದ್ಧೀಕರಣ ಮಾಡ್ಕೊಳ್ಳೋದ್ರ ಮುಖಾಂತರ ಇಂದ್ರಿಯಗಳ ವಿಕಾರಗಳನ್ನು ದೂರ ಮಾಡ್ಕೊಳ್ಬೋದು, ಇಂದ್ರಿಯ ದೋಷದಿಂದ ದೂರ ಆಗ್ಬೋದು. ಆದ್ದರಿಂದ ನಾವು ಕಣ್ಣನ್ನು ಮೊದಲನೇ ಅಪಾಯದ ಒಂದು ಇಂದ್ರಿಯ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ.